Audio Jungle. Audio Jungle.
ನನ್ನ ಹೆಸರು ಬಂದು ನೇತ್ರಾವತಿ ಅಂತ. ನಾನು ಪುರಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸ್ತಿದ್ದೀನಿ. 21ನೇ ವಾರ್ಡ್ನಿಂದ ಇದ್ದೀನಿ. ನನ್ನ ಪಕ್ಷಾಂತರದಲ್ಲಿ ನಾನು ನಿಂತಿದ್ದೀನಿ.
ಪಕ್ಷ ನಂಬರ್ 3,
ಸೀರಿಯಲ್ ನಂಬರ್ ಬಂದು 3.
ನೀರಿನ ಟ್ಯಾಂಕ್.
ನೀರಿನ ಟ್ಯಾಂಕ್ ನನಗೆ ಗೊತ್ತು ಅದರಿಂದ ನಿಂತಿದ್ದೇನೆ. ಇಲ್ಲಿ ಬಂದು ಕಸದ ಸಮಸ್ಯೆ ಮತ್ತು ಬೀದಿ ದೀಪದ ಸಮಸ್ಯೆ, ನೀರಿನ ಸಮಸ್ಯೆ ತುಂಬ ಇದೆ. ಅದನ್ನು ನಮ್ಮ ಸಮಸ್ಯೆಗಳನ್ನು ನಾವೇ ಪರಿಹಾರ ಮಾಡಿಸ್ಕೋಬೇಕು ಅಂತೇಳಿ ಮಾಡ್ಕೋಬೇಕು ಅಂತ ನಾನು ಈ ಆಯ್ಕೆ ಮಾಡ್ಕೊಂಡಿದ್ದೀನಿ. ಎಲ್ಲ ಮಹಿಳಾ ಸಂಘದ
ಪದಾಧಿಕಾರಿಗಳು
ಕಡೆಯಿಂದ ಮತ್ತು ಕೆಲವು ಮೆಂಬರ್ ಕಡೆಯಿಂದ ನಾನು ಇದನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ನಿಮ್ಮ ಅಮೂಲ್ಯವಾದ ಒಂದು ಓಟನ್ನು ನನಗೆ ಹಾಕಿ ಇದು ಗೆಲ್ಲಿಸ್ಬೇಕಾಗಿ, ಅದು ನನ್ನ ಗೆಲುವಲ್ಲ, ನಿಮ್ಮ ಗೆಲುವು ಅಂತ ನನ್ನನ್ನು ನೀವು ಗೆಲ್ಲಿಸ್ಬೇಕಾಗಿ ಬೇಡ್ಕೊಳ್ತೇನೆ.
ಜಯಶಂಕರ್ ಕುಮಾರ್ ಅಂತ ಹೇಳಿ ನಾನು ಇಲ್ಲಿ ಶಾರವಾದ ಮತ್ತು ಸೂರ್ಯನಗರ SDC general secretary ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಒಂದು 23 ವರ್ಷಗಳಾಯಿತು ಇಲ್ಲಿ ಈ ಭಾಗದಲ್ಲಿ, ಇಗ್ಗಲೂರು ಭಾಗದಲ್ಲಿ ಬಂದು. ಈಗ ನಾನು ಸೂರ್ಯನಗರದಲ್ಲಿ ಬಂದು 18 ವರ್ಷದಿಂದ ಸೂರ್ಯನಗರ ನಿವಾಸಿಗಳಾಗಿದ್ದೀವಿ. ಸೂರ್ಯನಗರ ನಿವಾಸಿ ಒಳಗೆ ಎರಡು ಸಲ ಎಲೆಕ್ಷನ್ ಬಂತು. ಎರಡು ಎಲೆಕ್ಷನಲ್ಲೂ ಎರಡು ಎಲೆಕ್ಷನ್ ಗೆಲ್ಲಿಸಿದ್ರು ನಮ್ಗೆ ಯಾರು ಏನನ್ನೂ ಮಾಡಿಕೊಟ್ಟಿಲ್ಲ. ಕೆಲವು ಸಣ್ಣ ಪುಟ್ಟ ಕೆಲಸಗಳು ಬಿಟ್ಟರೆ ಬೇರೆ ಯಾವ ಕೆಲಸನೂ ಆಗಲಿಲ್ಲ. ನಾವು ನಮ್ಮ ಸಮಸ್ಯೆಗಳು ಭಾಳ ಇದೆ ಇಲ್ಲಿ. ನಮ್ಮ ಸಮಸ್ಯೆಗಳು ನೀರಿನ ಸಮಸ್ಯೆ ಇದೆ, ಬೀದಿ ದೀಪದ ಸಮಸ್ಯೆ ಇದೆ. ನೀರಿನ ಸಮಸ್ಯೆ ಎಷ್ಟೇ ನೀರಿದ್ರೂ ನೀರು ಕೊಡ್ತಾ ಇಲ್ಲ. ಅದನ್ನು ನೀರಿನ ಸಮರ್ಪಕವಾಗಿ ನೀರು ಯಾವ ಮನೆಗೂ ನೀರು ಹೋಗ್ತಾ ಇಲ್ಲ. ಬೀದಿ ದೀಪಗಳು ಸರಿಯಾಗಿ ಸಮಸ್ಯೆ ಇದು ಮಾಡ್ತಾ ಇಲ್ಲ, ಕಸ ಎತ್ತಾ ಇಲ್ಲ. ಕಸದ ರಾಶಿ ರಾಶಿನೇ ಕಸದ ಬೇಕಾದ್ರೆ ನಾನು ಕರ್ಕೊಂಡು ತೋರಿಸ್ತೀನಿ. ಇವೆಲ್ಲ ನಾವೆಲ್ಲ ಹೋರಾಟಗಳನ್ನು ಮಾಡಿ ಪುರಸಭೆಗೆ ಏನು ಹ್ಯಾಂಡ್ ಓವರ್ ಆಗಿಲ್ಲ ಅಂತ ಹೇಳಿ ಪುರಸಭೆ ಬರ್ತಾ ಇಲ್ಲ. ಇದು ಲಿಮಿಟ್ಸ್ ಇರೋದು ಇದರಲ್ಲಿ ನಮ್ಮ KHB ಮಾತ್ರ, ಕರ್ನಾಟಕ ಗೃಹ ಮಂಡಳಿಗೆ ಮಾತ್ರ. ಕರ್ನಾಟಕ ಗೃಹ ಮಂಡಳಿಯವರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ನಮಗೊಂದು ಎಲೆಕ್ಷನಲ್ಲಿ ನಿಂತು ಗೆದ್ದು ನಾವು ಯಾವ ಪಕ್ಷನೂ ಇಲ್ಲ, ಪಕ್ಷೇತರ ಅಭ್ಯರ್ಥಿಯಾಗಿ ನಾವು ನಮ್ಮವ್ರು ನಿಂತ್ಕೊಂಡು ನಮ್ಮ ಸೂರ್ಯನಗರದಿಂದ ನಿಂತಿರೋದು. ಸೂರ್ಯನಗರ ನಮ್ಮದೊಂದು ಪಕ್ಷ. ಸೂರ್ಯನಗರದ ಕಡೆಯಿಂದ ಹೋಗಿ ನಮ್ಮ ಸಮಸ್ಯೆಗಳನ್ನು ನಾವೇ ಬಗೆಹರಿಸ್ಕೊಬೇಕು. ಕಸ ಸಮಸ್ಯೆ, ನೀರಿನ ಸಮಸ್ಯೆ, ವಿದ್ಯುತ್ ಸಮಸ್ಯೆ, ಮೂರು ಮೂಲಭೂತ ಸಮಸ್ಯೆ ಫಸ್ಟ್ ಆಫ್ ಆಲ್ ನಾವು ಅದನ್ನು ಬಗೆಹರಿಸಲೇಬೇಕು. ಅದಕ್ಕೋಸ್ಕರ ಆ ನಿಟ್ಟಲ್ಲೇ ನಾವು ನಿಂತ್ಕೊಂಡಿದ್ದೀವಿ. ಬೇರೆ ಇದರಲ್ಲಿ ಬೇರೆ ಯಾವುದು ಉದ್ದೇಶಗಳಿಲ್ಲ, ಏನೂ ಇಲ್ಲ. ಮಾಡಿದ್ವಿ. ಮುಂದೆ ಈಗಲೂ ತುಂಬಷ್ಟು ಕೆಲಸ, ಸಾಕಷ್ಟು ಕೆಲಸಗಳು ಮಾಡಿದ್ದೀವಿ. ದೇವಸ್ಥಾನ ಕಟ್ಟಿದ್ದೀವಿ, ಇಲ್ಲಿ ಪಾರ್ಕ್ ಡೆವಲಪ್ಮೆಂಟ್ ಮಾಡಿದ್ದೀವಿ, ತುಂಬ ಡೆವಲಪ್ಮೆಂಟ್ಗಳೆಲ್ಲ ಮಾಡ್ತಾಯಿದ್ದೀವಿ. ಜನಕ್ಕೆಲ್ಲ ಗೊತ್ತಿದೆ ಎಷ್ಟು ಕೆಲಸ ಮಾಡ್ತಾರೆ ಅಂತ ಹೇಳಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಲ್ಪ ನಮಗೆ ಹಾರೈಸಿದರೆ, ಶುಭ ಹಾರೈಸಿದರೆ, ನಮ್ಮ ಅವರ ಅಮೂಲ್ಯವಾದ ಮತಗಳು ನಮಗೆ ನೀಡ್ತಾರೆ, ಮತದ ಪ್ರಭುಗಳು. ಇನ್ನು ಹೆಚ್ಚಿನ ರೀತಿಯಲ್ಲಿ ಇಡೀ ವಾರ್ಡ್ನ ಸಮಗ್ರ ಸೂರ್ಯನಗರದ ಅಭಿವೃದ್ಧಿ ಮಾಡಲಿಕ್ಕೆ ನಾನು ಕೈ ಜೋಡಿಸಿ ನನ್ನ ಹೆಂಡತಿ ಪರವಾಗಿ ನಿಮಗೆ ಮತ ಕೇಳ್ತಾ ಇದ್ದೀನಿ. ಸೂರ್ಯನಗರದಲ್ಲಿ.
ನಮ್ಮ KHBಯ ಅಧಿಕಾರಿಗಳು ಸಾರ್ವಜನಿಕ ಅಧಿಕಾರಿಗಳಾಗಿ ಕೆಲಸ ಮಾಡ್ರಪ್ಪ ಅಂತ ನಾವು ಪ್ರೀತಿಯಿಂದ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅವರು ಸಾರ್ವಜನಿಕ ಅಧಿಕಾರಿ, ಸರ್ವಾಧಿಕಾರಿಗಳ ಥರ ಅವರು ಡಿಸೈಡ್ ಮಾಡಿ ಕೆಲಸಗಳು ಮಾಡ್ತಾರೆ. ಜನ ಹಲಾಟೆಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ನೀರು ಬಿಡೋದ್ರೆ ಬಿಡೋಲ್ಲ, ಯಾವುದೋ ಮನೆ ಬಿಟ್ಟರು ಇನ್ಯಾವುದೋ ಮನೆ ಬಿಡೋಲ್ಲ, ನೀರು ಒಂದು ಕಡೆ ಹೋಗಿದ್ದು ಕೇಳೋದಿಲ್ಲ. ಅದನ್ನು ಈ ಸಮರ್ಪಕವಾಗಿ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಬರಬೇಕು, ಒಂದೇ ರೀತಿಯಲ್ಲಿ ಆಗಬೇಕು. ಇಡೀ ಸೂರ್ಯನಗರ ಒಂದೇ ರೀತಿಯಲ್ಲಿ ನಡ್ಕೊಂಡು ಹೋಗಬೇಕು. ಕಸ ಸಮಸ್ಯೆ ಇರ್ಬೋದು, ನೀರಿನ ಸಮಸ್ಯೆ, ಯಾವುದೇ ಸಮಸ್ಯೆ ಇರ್ಬೋದು. ಇನ್ನೂ ಆದಷ್ಟು KHBಯಿಂದ ನಮ್ಮ ಲೋಪದೋಷಗಳು ಭಾಳ ಇದೆ, ಅದನ್ನು ಬಗೆಹರಿಸೋಕ್ಕೋಸ್ಕರ ನಾವು ಕೋರ್ಟ್ ಮೊರೆ ಹೋಗಿದ್ದೀವಿ. ಇವೆಲ್ಲನೂ ಮುಂದೆ ನಿಂತ್ಕೊಂಡು ಮಾಡಲಿಕ್ಕೆ ಒಂದು ಶಕ್ತಿ ಇರುತ್ತೆ ಅಂತೇಳಿ ನಾನು ಭಾವಿಸಿದ್ದೀನಿ. ದಯಮಾಡಿ ನಿಮ್ಮ ಅತ್ಯಮೂಲ್ಯವಾದ ಮತಗಳನ್ನ ನೇತ್ರಾವತಿ ಕ್ರಮ ಸಂಖ್ಯೆ 3 ಟ್ಯಾಂಕ್ ಗುರುತಿಗೆ ಮತ ನೀಡಿ ಜಯಶೀಲನಾಗಿ ಮಾಡಬೇಕಂತ ನೀವೆಲ್ಲರನ್ನೂ ಕಳಕಳಿ ಕೇಳ್ಕೊಳ್ತೀನಿ.